ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ಮಸಾಲಾ ನೀರ್ ದೋಸೆ ಮಲ್ಪುಗ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತುಲೆ ಐಕೊಂಜಿ ಚಟ್ನಿಲ ನಮ ಮುಲ್ಪ ಮಲ್ತೊಂದುಲ್ಲ. ಯಾನಿತ್ತೆ ತುಲೆ ಮುಲ್ಪ ಅರಿ ಬೊಳಂತೆ ಅರಿ ಬೊದುಲೆರೆ ಪಾಡ್ದಿತ್ತೆ. ಯಾನ್ ಕತ್ತಲೆಗ್ ಈ ಅರಿನ ನೀರ್ಡ್ ಪಾಡ್ದಿತ್ತೆ ಲೊಂಬುದು. ಇತ್ತೆ ಬೊಲ್ಪನಗ ಉಂದೆನ್ ಕಡೆ ಒಂದುಲ್ಲೆ. ಒಂಜಿ 4ರ್ದ್ 5 ಗಂಟೆ ಅರಿ ಬೊದಲುಂಡ ಯಾವುಂಡು. ಇತ್ತೆ ಒಂದೆನ್ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಐಕೊಂತೆ ಒಂಜಿ 4 ಕೆಂಪು ಮುಂಚಿ, ಒಂಜಿ ಎಲ್ಯ ತುಂಡು ಪುಳಿ, ಒಂಜಿ ತುಂಡು ಬೆಲ್ಲ, ಒಂಜಿ 1/4 ಚಮಚ ಜೀರಿಗೆ, ಒಂಜಿ ಚಮಚ ಕೊತ್ತಂಬರಿ ಬೊಕ ಉಪ್ಪು ನಿಕಲ್ನ ಅನುಸಾರ ಪಾಡೊನ್ಲೆ. ಒಂಜಿ ಪುಂಡಿ ತಾರೈ ಪಾಡೊಂದುಲ್ಲೆ ಪೆರೆದು. ಒಂತೆ ನೀರು ಪಾಡ್ದು ಒಂದೆನ್ ಸಣ್ಣ ಕಡೆವೊಡು. ಇಂಚಿನನೆ ಮಸ್ತ್ ರೆಸಿಪಿನ ನಮ್ಮ ಚಾನಲ್ ಅಪ್ಲೋಡ್ ಮಲ್ದೆ ಅವೆಲ್ಲ ಅವರ ತೋಲೆ. ಇತ್ತೆ ಒಂದಿನ ಸಣ್ಣ ಕಡೆದಾಂಡು ಒಂಜಿ ಪಾತ್ರೆಗ್ ದೆತ್ತಿ ಒನ್ಗ ತುಲೆ ಒಂದು ಸಣ್ಣ ಅವಡು ನೀರು ದೋಸೆ ಮಲ್ಪರೆಗ್. ಇದನ್ನೆಕ್ಕೊಂತೆ ನೀರು ಕೂಟುದು ನೀರು ದೋಸೆದ ಬಂದದಕ ಹದ ಮಲ್ತೊನೊಡು ತುಲೆ. ಮಸ್ತ್ ತೆಲ್ಪು ಮಲ್ಪರೆವಲ್ಲಿ ತುಲೆ. ಈತ್ ಒಂಚೂರು ದಪ್ಪಂದಾಂಡ ಚೂರು ನೀರನ್ನ ನಿಕ್ ಮುಲ್ಪ ಕೂಟೊನೊಲಿ. ಇತ್ತೆ ಒಂದು ಕರೆಕ್ಟಾದ ಹದ ಉಂಡು ನೀರು ದೋಸೆದ ಬಂದ. ಇತ್ತೆ ಒಂಜಿ ತವಕ್ಕೆ ಆನ ಚೂರು ಎಣ್ಣೆ ಪೂಜೊಂದುಲ್ಲೆ. ನೀರುಳ್ಳಿಡು ಎಣ್ಣೆ ಪೂಜಿಂಡ ದೋಸೆ ಮಸ್ತ್ ಕಮ್ಮೆನಾದ್ ಎಡ್ಡೆ ಬರ್ಪುಂಡು. ಎಣ್ಣೆ ಪೂಜಿದ ಆಕಿನ ತವ ಬೆಚ್ಚಾದಿಪ್ಪೊಡು, ಸರಿ ಕಾಯ್ದಿಪ್ಪೊಡು. ಬೊಕ ನಮ ಇಂಚ ತೆಲ್ಪಾದ್ ಬಂದನ ಪಾಡೊಡು, ನೀರು ದೋಸೆ ಮೈಪೊಡು ತುಲೆ. ಇಂಚನೆ ನೀರು ದೋಸೆನ ಮೈತದ ನಮ ಮುಚ್ಚಳ ಮುಚ್ಚಿದು ಒಂಜಿ 2 ನಿಮಿಷ ಬೇಯರಿಗ್ ಬುಡೊಡು. ಇಂಚಲೆ ಮುಚ್ಚಳ ಮುಚ್ಚಿದೀಪೆ. ಮಸ್ತ್ ರುಚಿ ಆಪುಂಡು ಫ್ರೆಂಡ್ಸ್. ನಿಕ್ ಚಟ್ನಿಲ ಬೋಡೊಂದಿಜ್ಜಿ ಆಂಡಲ ಮುಲ್ಪ ಒಂಜಿ ನೆಕ್ಕೊಂಜಿ ಚಟ್ನಿಲ ಮಲ್ತದ ತೋಜ್ಪಾವೊಂದುಲ್ಲೆ. ಇತ್ತೆ ಉಂದೆನ್ ನಮ ಒಂಜಿ ನೀರು ದೋಸೆ ಕಾಯಿಂಡ್ ಉಂದೆನ್ ಲಕ್ಕವುಗ ತುಲೆ. ಏತ್ ಶೋಕಾದ್ ಬೈದುಂಡು ನೀರು ದೋಸೆ, ಮಸ್ತ್ ಶೋಕಾದ್ ಬೈದುಂಡು. ಇಂಚನೆ ನನ ಒರಿದಿನ್ಲ ನೀರು ದೋಸೆ ನಮ ಮಲ್ತೊನೊಡು. ಯಾನ್ ಪೂರ ನೀರು ದೋಸೆಲ್ಲ ಮಲ್ತದು ರೆಡಿ ಮಲ್ತೊನ್ಬೆ. ಅಂಚನೆ ನಿಕ್ಕೊಂಜಿ ಚಟ್ನಿಲ ನಮ ಮಲ್ಪುಗ. ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡ ನಮ್ಮ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ತಾಯ್ತ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತಾರ್ಡ ಯಾನ್ ಒವ್ವೇ ವಿಡಿಯೋ ಪಂಡ ನಿಕ್ಲೆ ನೋಟಿಫಿಕೇಶನ್ ತಿಕ್ಕೊಂಡು. ಅಂಚನೆ ಲೈಕ್ ಕಮೆಂಟ್ ಮಲ್ಪರೆ ಮರಪೊಡ್ಚಿ. ಇತ್ತೆ ಮುಲ್ಪ ಚಟ್ನಿಗೆ ಯಾನ್ ಒಂಜಿ ನೀರುಳ್ಳಿ ದೆತ್ತೊಂದೆ, ಒಂಜಿ ತುಂಡು ಶುಂಠಿ, ಒಂದು 4 ಜೀರಿಗೆ ಮುಂಚಿ ಎಲ್ಯ ಬೊಕ ಒಂಜಿ ಪುಂಡಿ ತಾರಯಿ. ಜೀರಿಗೆ ಮುಂಚಿ ಕಮ್ಮಿ ಪಾಡ್ದೆ, ನೆಕ್ ಜಾಸ್ತಿ ಖಾರ ಬೊಡ್ಚಿ ಚಟ್ನಿ. ಒಂತೆ ನೀರು ಪಾಡ್ದು ಕಡೆದ ಒಂಚೂರು ಉಪ್ಪು ಪಾಡೊಂದುಲ್ಲೆ. ನೆಕ್ ಒಗ್ಗರಣೆಲ್ಲ ಬೋಡೊಂದಿಜ್ಜಿ. ಇಂಚನೆ ಮಸ್ತ್ ಲೈಟ್ ಆದ ಖಾರ ಬೊಕ ಒಂಜಿ ನೀರುಳ್ಳಿ ಪಾಡೊಡು, ಅಂತೆ ಸ್ವೀಟ್ ಬರ್ಪುಂಡು ಈ ಚಟ್ನಿ. ಈ ದೋಸೆಗ್ ಈ ಚಟ್ನಿ ಮಸ್ತ್ ಶೋಕ ಆಪುಂಡು. ತುಲೆ ದೋಸೆಲ ರೆಡಿ ಆಂಡ್.
ಮಸಾಲ ನೀರು ದೋಸೆ ರೆಡಿ ಆಂಡ್. ಇಂಚ ನೆಕ್ ಚಟ್ನಿಲ ಬೋಡೊಂದಿಜ್ಜಿ, ಅಂಚನೆಲ ತಿನ್ನೊಲಿ. ದಾಯೆ ಪಂಡ ತಾರೈ ಮುಂಚಿ ಪೂರ ಉಂಡು, ಅವು ತಿನ್ನಗ ರುಚಿ ಆಪುಂಡು. ಇತ್ತೆ ಉಂದೆ ನಮ್ಮ ಒಂಜಿ ಪ್ಲೇಟ್ಗ್ ಸರ್ವ್ ಮಲ್ಪುಗ. ತೂಯರತ್ತ ಫ್ರೆಂಡ್ಸ್, ನಿಗಲೆ ಈ ವಿಡಿಯೋ ಎಂಚ ಆತನಂದು ಕಮೆಂಟ್ ಮಲ್ತು ಪನ್ಲೆ. ನಿಗಲ ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆ ಶೇರ್ ಮಲ್ತದು ನಮ್ಮ ಚಾನಲ್ಗೆ ಸಪೋರ್ಟ್ ಮಲ್ಪಲೆ. ನಿಕುಲು ಏತ್ ಶೇರ್ ಮಲ್ಪರ ಆತೇ ನಮ್ಮ ಚಾನಲ್ಗೆ ಸಪೋರ್ಟ್ ಆಪುಂಡು. ಮಸ್ತ್ ರುಚಿ ರುಚಿ ಆಯಿನ ತುಲೆ ಕಲರ್ ತುಲೆ ಶೋಕಾದ್ ಬೈದಂಡು ಮಸಾಲ ನೀರು ದೋಸೆ. ಅವೇನಿತ್ತೆ ತುಲೆ ಯಾನ್ ಚಟ್ನಿ ದೊಟ್ಟಿಗು ಇಂಚ ಡಿಪ್ ಮಲ್ತು ತಿನ್ನೊಂದಿತ್ತಂಡ ನೀರು ದೋಸೆ ಪ್ಲೇಟೆಡ್ ಖಾಲಿ ಆಯ್ನನಿ ಗೊತ್ತಾಪುಜಿ. ಕಡೆ ಮುಟ ತೂಯಿನೈಕ್ ಧನ್ಯವಾದ.